ಹಾಯ್ ಹಲೋ ನಮಸ್ಕಾರ, welcome to Siri P M YouTube channel. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು. ಫೈನಲಾಗಿ ಸಕ್ಸಸ್ಫುಲ್ಲಾಗಿ ಲೆವೆನ್ ಡೇಸ್ ಕಂಪ್ಲೀಟ್ ಆಯ್ತು ರೀ. ಹನ್ನೊಂದು ದಿನದ ಪೂಜೆನೂ ಮುಗಿಸಿದ್ವಿ. ಈಗ ಹೆಣ್ಮಕ್ಳಿಗೆ ಮಡಿಲಕ್ಕಿ ತುಂಬೋ ಶಾಸ್ತ್ರ ಅಂದ್ರೆ ಉಡಿ ತುಂಬೋ ಶಾಸ್ತ್ರ ಹೆಂಗೆ, ಅದಕ್ಕೆ ಏನೇನು ಬೇಕು ಐಟಮ್ಸ್ ಅನ್ನೋದನ್ನು ಈ ಬ್ಲಾಗ್ ಒಳಗೆ ನೋಡೋಣಂತ ಬರ್ರಿ. ಮುತ್ತೈದೆಯ ಸಂಕೇತ ಬಳೆ, ಬಳೆ ಬೇಕ್ರಿ, ಮೋ ಮೇನ್ ಇಂಪಾರ್ಟೆಂಟ ಬಳೆ. ಆಮೇಲೆ ಉತ್ತತ್ತಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಪ್ರಸಾದಕ್ಕೆ ಅಂತೇಳಿ ಡ್ರೈ ಫ್ರೂಟ್ಸು, ಹೂವು, ಆಮೇಲೆ ದಕ್ಷಿಣೆ, ಇದು ಪ್ರಸಾದಕ್ಕೆ ಬಾಕ್ಸ್, ಅರಿಶಿನ ಕುಂಕುಮದ್ದು, ಆಮೇಲೆ ಅಕ್ಕಿ. ನಿಮ್ಮಿಂದ ಆದ್ರೆ ಬ್ಲೌಸ್ ಪೀಸು, ಇಲ್ಲಾಂದ್ರೂ ನಡಿತೈತಿ. ಎಲೆ ಅಡಿಕೆ ಎಲೆ ಒಳಗೂ ಕೊಡ್ಬೋದು. ಬರ್ರಿ ಮಡಿಲಕ್ಕಿ ಅಂದ್ರೆ ಉಡಿ ಯಾವ ಥರ ರೆಡಿ ಮಾಡ್ಬೇಕು ಅನ್ನೋದನ್ನು ನೋಡೋಣ. ನಾನು ಬ್ಲೌಸ್ ಪೀಸ್ ತೊಗೊಂಡಿದ್ದೆ ರೀ. ಅಂದ್ರೆ ನಾನು ಹನ್ನೊಂದು ದಿನಾನು ಅಮಾವಾಸ್ಯೆ ನೆಕ್ಸ್ಟ್ ಡೇಯಿಂದನೂ ಹೋಗೋಕೆ ಸ್ಟಾರ್ಟ್ ಮಾಡೀನಿ. ಸೊ ಹಾಗಾಗಿ ನಾನು ಹನ್ನೊಂದು ಪೂಜೆ ಆಗ್ಯಾವ. ನಾ ಹನ್ನೊಂದು ಉಡಿ ತುಂಬಬೇಕು ಅಂದ್ಕೊಂಡು ಹನ್ನೊಂದು ಉಡಿನ ರೆಡಿ ಮಾಡಾತಿದ್ದೆ. ಫಸ್ಟಿಗೆ ಬ್ಲೌಸ್ ಪೀಸ್ ಇಟ್ಟು, ಆಮೇಲೆ ಎರಡು ಎಲೆ, ಆಮೇಲೆ ಅಕ್ಷತೆ ಕಾಳು ಒಂದು ಮುಟ್ಗೆ ಒಳಗನ ಅದನ್ನು ಐದು ಸತಿ ಮಾಡಿ ಅಕ್ಷತೆ ಕಾಳನ್ನ ಹಾಕಿರಿ. ನಾ ಇವಾಗ ಹಾಕ್ತಾಯಿದ್ದೆ ನೋಡಿ ಆ ಥರ. ಜಾಸ್ತಿ ಜಾಸ್ತಿ ಆದರೆ ಹಾಕಕ್ಕೆ ಆಮೇಲೆ ಉಡಿ ತುಂಬೋದು ಅದಕ್ಕೆಲ್ಲ ಸರಿ ಆಗಂಗಿಲ್ಲ. ಹಾಗಾಗಿ ಇಷ್ಟೊಳಗನ ಐದು ಸತಿ ಮಾಡಿ ಹಾಕಿರಿ. ಅದ್ರ ನೆಕ್ಸ್ಟು ಹಣ್ಣು ಹಾಕ್ಬೇಕ್ರಿ. ಅದನ್ನು ಐದು ಸುತ್ತ ಸುತ್ತಬೇಕು. ಫಸ್ಟಿಗೆ ಒಂದು ಸಣ್ಣದು ಹಾಕಿ ಇಡ್ತಾರೆ, ಆಮೇಲೆ ನೆಕ್ಸ್ಟು ದೊಡ್ಡದು ಇಡ್ತಾರೆ, ದೊಡ್ಡದು ರೆಡಿ ಮಾಡ್ಕೊತಾರೆ. ಅದನ್ನು ನಾನು ಇಲ್ಲಿ ರೆಡಿ ಮಾಡೋಂಗಿಲ್ಲ, ಅಲ್ಲೇ ಆಮೇಲೆ ಗಂಟು ಆಗ್ಬಿಡ್ತಾವೆ ರೀ. ಉಡಿ ತುಂಬುವಾಗನ ಅಲ್ಲೇ ಮಾಡಿ ಹಾಕ್ತೀನಿ. ಅದು ಇದ್ರೊಳಗೆ ಟ್ಯಾಗ್ ಮಾಡೇನಿ ನೋಡುವಂತ್ರೆ. ಈ ಥರ ಎಲ್ಲದಕ್ಕೂ ಐದು ಐದು ಎಳಿದು ಅಷ್ಟಕ್ಕೂ ರೆಡಿ ಮಾಡಿ ಇಟ್ಟೆ. ನೆಕ್ಸ್ಟು ಅಡ್ಕೆ ಬಟ್ಟಿ ರೀ, ಪ್ರತಿ ಒಂದೊಂದಕ್ಕೂ ಅಡ್ಕೆ ಬಟ್ಟಿ ಇಟ್ಟೆ. ಅದರ ನಂತರ ಅರ್ಶಿಣ ಬೇರು, ಇದು ಇಂಪಾರ್ಟೆಂಟ್ ಅರಿಶಿನ. ಪ್ರತಿಯೊಂದೊಂದಕ್ಕೂ ಅರ್ಶಿಣ ಬೇರನ್ನ ಇಟ್ಕೋತಾ ಬಂದೆ. ನೆಕ್ಸ್ಟು ಉತ್ತತ್ತಿ ರೀ. ಉತ್ತತ್ತಿನಾದರೂ ಇಡ್ಬೋದು, ಇಲ್ಲ ಬಾಳೆಹಣ್ಣು, ಒಂದು ಬಾಳೆಹಣ್ಣು ಇಡ್ಬೋದು. ನಾನು ಉತ್ತತ್ತಿ ಇಡೋಣ ಅಂದ್ಕೊಂಡು ಉತ್ತತ್ತಿ ಇಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಬ್ಬೊಬ್ಬರು ಒಂದು ಉತ್ತತ್ತಿ ಇಡ್ತಾರೆ, ಒಂದು ಉತ್ತತ್ತಿ ಇಡಬಾರ್ದು, ಎರಡೇ ಇಡಬೇಕು. ಬಾಳೆಹಣ್ಣು ಇಟ್ಟರೆ ಒಂದು ಇಡ್ಬೋದು, ಒಂದು ಬಾಳೆಹಣ್ಣು ಇಡ್ಬೋದು. ಉತ್ತತ್ತಿ ಮಾತ್ರ ಎರಡು ಇಡಬೇಕು. ಆಮೇಲೆ ಬಳೆ, ಹಸಿರು ಬಳೆ, ಹಸಿರು ಬಳೆ ಆಗಲಿ ಕೆಂಪು ಬಳೆ ಆಗಲಿ ಇಡ್ಬೋದು. ನಾನು ಹಸಿರು ಬಳೆನೇ ಇರಲಿ ಅಂಥೇಳಿ ಹಸಿರು ಬಳೆನೇ ತರಿಸಿದೆ, ಹಸಿರು ಬಳೆನೂ ಇಡತ್ತೆ. ಆಮೇಲೆ ನಮ್ಮಿಂದ ಆದಷ್ಟು ಹತ್ತು ರೂಪಾಯಿ ಆಗಲಿ ಒಂದು ರೂಪಾಯಿ ಆಗಲಿ ಎಷ್ಟು ಆಗ್ತೈತೋ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ದಕ್ಷಿಣೆ ಇಡಬೇಕು. ನಾವು ಒಂದೊಂದು ರೂಪಾಯಿ ಇಟ್ಟೆ ರೀ. ನೆಕ್ಸ್ಟು ಅರಿಶಿನ ಕುಂಕುಮದ್ದು ಇದನ್ನು ನಾನು ಎಷ್ಟು ಕ್ಯೂಟ್ ಐತೆ ನೋಡಿರಿ.
ಇದನ್ನು ಪ್ರತಿ ಒಬ್ಬ ಒಂದೊಂದು ಉಡಿಗೂ ಇಟ್ಟೆ ಅರ್ಶಿನ ಕುಂಕುಮದ್ದು. ಆಮೇಲೆ ನಾನು ದೇವ್ರಿಗೂ ಮಡಿಲಕ್ಕಿ ಕೊಡೋದ್ರಿಂದ ಇವತ್ತು ನಾನು ಹೋಗೋ ಹೆಣ್ಣು ದೇವರಿಗೆ ಅಂದ್ರೆ ನಾಲ್ಕು ಹೆಣ್ಣು ದೇವ್ರು ಆಗ್ತಾವೆ, ನಾಲ್ಕು ನಾಲ್ಕು ಐದು ಹೆಣ್ಣು ದೇವ್ರು ಆಗ್ತಾವೆ ರೀ. ಸೊ ಎಲ್ಲದಕ್ಕೂ ಉಡಿನ ರೆಡಿ ಮಾಡ್ಕೋಬೇಕು. ಈಗ ನಾನು ತೋರಿಸ್ತಿರೋದು ಮಾತ್ರ ಹೆಣ್ಮಕ್ಳಿಗೆ ಉಡಿ ತುಂಬೋದಷ್ಟೇ ತೋರ್ಸಾತೀನಿ. ಇದೇ ಥರನ ದೇವ್ರಿಗೂ ತೊಗೊಂಡು ಹೋಗ್ತೀನಿ ರೀ. ಅದ್ರ ನೆಕ್ಸ್ಟು ಪ್ರಸಾದ ಡ್ರೈ ಫ್ರೂಟ್ಸ್ನ ರೆಡಿ ಮಾಡತ್ತಿದ್ದೆ. ಆ ಬಾಕ್ಸ್ ಒಳಗೆ ಹಾಕೋಣ, ಇದ್ರೊಳಗೆ ಉಡಿ ಒಳಗೆ ಇಟ್ಟರೆ ಸುಮ್ಮನೆ ಎಲ್ಲ ಮಿಕ್ಸ್ ಆಗಿಬಿಡ್ತೈತಿ ಅಕ್ಕಿ ಅರ್ಶಿನ ಕೊಂಬ ಅದೆಲ್ಲ ಅಂಥೇಳಿ ನೀಟಾಗಿ ಒಂದು ನೀಟ್ ಕಾಣಲಿ ಅಂತ ಬಾಕ್ಸ್ ಒಳಗೆ ಹಾಕತ್ತೆ. ನಾನು ಡ್ರೈ ಫ್ರೂಟ್ಸ್ನ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕಲ್ಸಕ್ರೆ ತರಿಸಿದ್ದೆ ರೀ. ಫಸ್ಟಿಗೆ ಗೋಡಂಬಿ ಹಾಕ್ಕೊಂತ ಬಂದೆ ಎಲ್ಲ ಬಾಕ್ಸಿಗೂ. ನೆಕ್ಸ್ಟು ದ್ರಾಕ್ಷಿ ಹಾಕ್ಬೇಕು ರೀ. ಪ್ರಸಾದ ಅಂದರೆ ಎಷ್ಟು ಇರ್ತೈತೆ ರೀ, ಲಿಮಿಟೆಡ್ ಆಗಿರ್ತೈತಿ. ಸೊ ನಾನು ಲಿಮಿಟೆಡಾಗೇ ಎಲ್ಲ ಬಾಕ್ಸಿಗೂ ಪ್ರಸಾದನ ಹಾಕ್ಕೊತ ಬಂದೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಕಲ್ಸಕ್ರೆ ಹಾಕ್ಕೊಂಡ್ಬಂದೆ. ಇಷ್ಟು ಎಲ್ಲ ಡ್ರೈ ಫ್ರೂಟ್ಸು ರೆಡಿ ಆಯಿತು. ಇದನ್ನು ಪ್ಯಾಕ್ ಮಾಡಿ ಅದು ಕವರ್ ಒಳಗೆ ಹಾಕಿ ಪ್ಯಾಕ್ ಮಾಡಿಬಿಟ್ರೆ ಮುಗೀತು. ನೋಡಿರಿ ನೀಟ್ ಕಾಣಿಸ್ತೈತಿ. ಇನ್ನು ಕೆಲವೊಬ್ಬರು ಹಂಗೆ ಅಲ್ಲೇ ಬಂದು ರೆಡಿ ಮಾಡ್ಕೊತಿರ್ತಾರೆ, ಬಟ್ ಅಲ್ಲಿ ಗಡಿಬಿಡಿ ಒಳಗೆ ಒಂದು ಇಡೋದು ಒಂದು ತೆಗಿಯೋದು ಆಗ್ತಿರ್ತೈತಿ, ಒಂದು ನೆನ್ಪು ಹಾರಿರ್ತೇವೆ, ಹೀಗೆಲ್ಲ ಆಗ್ತಿರ್ತೈತಿ. ಮನೆ ಒಳಗೆ ಮಾಡ್ಕೊತ ಹೋದ್ರೆ ನೀಟ್ ಇರ್ತೈತಿ. ಆಮೇಲೆ ಎಲ್ಲನೂ ಇಡ್ತೇವೆ ನೋಡಿರಿ. ಫೈನಲಾಗಿ ಈ ಥರ ಎಲ್ಲನೂ ಉಡಿನ ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಕಂಕಣನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ನೆಕ್ಸ್ಟು ಬೇಗನೆ ಎದ್ದು ಎಲ್ಲ ಎಡೆ ಎಲ್ಲ ರೆಡಿ ಮಾಡಿಕೊಂಡು ಬೇಗನೆ ಬಂದ್ವಿ ರೀ. ಅಂದ್ರೆ ಹತ್ತು ದಿನವೂ ಬೇಗನೆ ಪೂಜೆ ಮಾಡೇವಿ. ಇದು ಒಂದು ಪೂಜೆನೂ ಬೇಗನೆ ಮಾಡಿ ಬೇಗನೆ ಉಡಿ ತುಂಬೋಣ ಅಂದ್ಕೊಂಡು ಬೇಗನೆ ಬಂದ್ವಿ. ನಮ್ಮ ಥರನೇ ಎಲ್ಲರೂ ಬೇಗನೆ ಬರ್ತಾರೆ ರೀ. ನಮ್ಮ ಕಡೆಗೆಲ್ಲ ಬೇಗ ಬೇಗನೆ ಎಲ್ಲ ಎಡೆ ಮಾಡಿ ಪ್ರತಿದಿನ ಪ್ರ ಯಾವ ಥರ ನಾಲ್ಕು ಗಂಟೆಗೆ ಹಿಂಗೆ ಬರ್ತಿದ್ವಲ್ಲ, ಒನ್ ಅವರ್ ಅಷ್ಟೇ, ಐದು ಗಂಟೆ ಐದೂವರೆ ಹಿಂಗೆ ಆಗ್ತೈತಿ. ಬಟ್ ಬೇಗನೆ ಬಂದು ಬೇಗನೆ ಎಡೆ ತುಂಬಿಕೊಂಡು ಎಡೆ ಮಾಡಿಕೊಂಡು ಉಡಿ ತುಂಬಿಕೊಂಡು ಹೋಗ್ತೇವೆ ರೀ. ನಮ್ಮದು ಅಲ್ಲೇ ಬನ್ನಿ ಮಕಾಳಮ್ಮಂದು ಎಲ್ಲ ಪೂಜೆನೂ ಮುಗೀತು. ನಮ್ಮ ಮಗ ಉಡಿ ತುಂಬ ಕರ್ಕೊ ಕರೆದ್ರು, ನಾವು ಉಡಿ ತುಂಬಿಸ್ಕೊಂಡು ನೆಕ್ಸ್ಟು ನಮ್ಮ ಉಡಿನ ತುಂಬಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಯಾವ ಪ್ರೊಸೆಸ್ ಒಳಗೆ ನಾನು ಉಡಿ ತುಂಬ್ತೇನೆ ಅನ್ನೋದನ್ನು ನೋಡಿರಿ. ನಾನು ಹೇಳಿದೆ ನಿಮ್ಗೆ ಹಂಗೆ ಮೂಲು ಅಲ್ಲೇ ಮಾಡಿ ಹಾಕ್ತೀನಿ ಅಂಥೇಳಿ. ಅದೇ ತರಹ ಐದು ಎಳೆ ಮಾಡಿ ಮಾಡಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ಅರಿಶಿನ ಕುಂಕುಮ ಕೊಟ್ಟೆ ರೀ, ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಹಂಗೆ ಮೂಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಅದರ ನಂತರ ಕಂಕಣನ ಕಟ್ಟಬೇಕು. ಕಂಕಣ ಕಟ್ಟಿ ಅಂದ್ರೆ ಕೈ ಒಳಗೆ ಅಕ್ಷತೆ ಕಾಳು ಕೊಟ್ಟು ಆ ನಂತರ ಕಂಕಣ ಕಟ್ಟಿ ಉಡಿ ತುಂಬಬೇಕು.
ರಶ್ ಇರೋದ್ರಿಂದ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡೇನಿ ರೀ. ನನಗೆ ಆಮೇಲೆ ಕನ್ಯೆಯರು ಎರಡು ಜನ ಕನ್ಯೆಯರೂ ಸಿಕ್ಕರಿ, ಅವರಿಗೂ ಉಡಿ ತುಂಬಿದೆ. ಈಗ ಆರು ಜನಕ್ಕನ ಉಡಿ ತುಂಬಿದೆ. ಕನ್ಯೆಯರನ್ನು ಹಿಡಿದು ಮುತ್ತೈದೆಯರು ನಾಲ್ಕು ಜನ, ಟೋಟಲಾಗಿ ಆರು ಜನಕ್ಕೆ ಉಡಿ ತುಂಬಿದೆ. ಇನ್ನೂ ಐದು ಜನ ಅಂದರೆ ನಂದು ಹನ್ನೊಂದು ಉಡಿ ಐತಲ್ರಿ, ಹಾಗಾಗಿ ಇನ್ನೂ ಐದು ಜನಕ್ಕೆ ಉಡಿ ತುಂಬಬೇಕು. ಇವ್ರು ನೆಕ್ಸ್ಟ್ ಅವ್ರಿಗೆ ತುಂಬ್ತೇನೆ, ಆ ಪ್ರೊಸೆಸ್ಸು ತೋರಿಸ್ತೇನೆ ನಿಮ್ಗೆ. ಮಳೆ ಬರಾತೈತ್ರಿ, ಮಳೆ ಒಳಗನ ಎಲ್ಲರೂ ಮಡಿ ಸೀರೆ ಎಲ್ಲ ಚೆನ್ನಾಗಿರೋ ಸೀರೆ ಎಲ್ಲ ಉಟ್ಕೊಂಡು ಬಂದುಬಿಟ್ಟಾರ. ಏನು ಮಾಡೋಕ್ಕಾಗಂಗಿಲ್ಲ, ಹಬ್ಬ ಅಂದರೂ ನಾವು ಮಳೆಗೇನು ಕೇರ್ ಮಾಡ್ದೇನೆ ಫುಲ್ ಜೋಶಾಗಿ ಎಲ್ಲ ಹೆಣ್ಮಕ್ಳು ಹಬ್ಬನ ಮಾಡಿದ್ವಿ. ಈಗ ನೆಕ್ಸ್ಟು ಇನ್ನು ಐದು ಜನ ಉಡಿ ತುಂಬಬೇಕಲ್ರಿ, ಅದು ಸ್ಟಾರ್ಟ್ ಮಾಡಿದೆ. ಅರ್ಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನೋಡಿರಿ ಎಲ್ಲರೂ ಎಷ್ಟು ಬೇಗ ಬೇಗನ ಎದ್ದು ಎಡೆ ಸಮೇತನ ಅಂದರೆ ಎಲ್ಲ ದೇವರಿಗೆ ಅಡ್ಗೆ ಮಾಡಿಕೊಂಡು ಎಡೆ ತೊಗೊಂಡು ಬರಬೇಕಲ್ಲ, ಬೇಗನ ಎದ್ದು ಎಡೆ ಎಲ್ಲ ಮಾಡಿಕೊಂಡು ಮನೆ ಒಳಗೆಲ್ಲ ಎಡೆ ಮಾಡಿ, ಆಮೇಲೆ ಬನ್ನಿ ದೇವ್ರಿಗೂ ಎಡೆ ತೊಗೊಂಡು, ಆಮೇಲೆ ಚಾಮುಂಡೇಶ್ವರಿ ಗುಡಿಗೆ ಎಡೆ ತೊಗೊಂಡು ನಾವು ಬಂದ್ವಿ. ಎಲ್ಲರೂ ಬಂದರು. ಚಂದ ರೀ ಹೆಣ್ಮಕ್ಳ ಹಬ್ಬನ ಚಂದ. ನನಗಂತೂ ಭಾಳ ಇಷ್ಟ ಆಗ್ತೈತಿ ಹಬ್ಬಗಳು, ಪ್ರೊಸೆಸ್ ಎಲ್ಲನೂ. ಆಮೇಲೆ ನಾನು ಯಾವುದೇ ಇರಲಿ ಹಿಂದಿಂದು ಅಂದರೆ ಹಿರಿಯರು ಏನು ಮಾಡಿರ್ತಾರಲ್ಲ ಅವು ಅದನ್ನು ಯಾವುದನ್ನು ಮಿಸ್ ಮಾಡೋಕ್ಕೆ ಇಷ್ಟಪಡಲ್ಲ, ಎಲ್ಲನೂ ಮಾಡಬೇಕು ಅನ್ನೋದು ನನ್ನ ಇಷ್ಟ. ಹಾಗಾಗಿ ನಾನು ಹಿರಿಯರು ಯಾವ ಥರ ಮಾಡ್ಕೊತ ಬಂದಿರ್ತಾರಲ್ಲ ಆ ಥರನ ಮಾಡ್ತಿರ್ತೇನೆ. ಕಂಪ್ಲೀಟಾಗಿ ನನ್ನ ಹನ್ನೊಂದು ಜನಕ್ಕೂ ಉಡಿ ತುಂಬೋದು ಮುಗೀತ್ರಿ. ಭಾಳ ಚಂದ ಆತು ಎಲ್ಲ ಉಡಿ ತುಂಬೋದೆಲ್ಲ ಶಾಸ್ತ್ರ. ಆರತಿ ಒಂದು ಮಾಡಿದ್ರೆ ಮುಗೀತ್ರಿ, ಎಲ್ಲ ನೀಟಾಗಿ ಚಂದ ಆಯ್ತು. ಆಮೇಲೆ ರಶ್ ಇರೋದ್ರಿಂದ ಗಡ್ಬಿಡಿ ಗಡ್ಬಿಡಿ ಏನು ಅನ್ನಿಸ್ಲಿಲ್ಲ. ಮನೆ ಒಳಗೆ ರೆಡಿ ಮಾಡ್ಕೊಂಬರ್ರಿ ಬಂದಿದ್ದರಿಂದ ಎಲ್ಲ ನೀಟ್ ಅನ್ನಿಸ್ತು. Siriನೂ ನಮ್ಮ ಜೊತೆ ಬೇಗನೆ ಎದ್ದು ಬೇಗನೆ ಬಂದಿದ್ಲು. ಆಮೇಲೆ ನಮಗೂ ಉಡಿ ತುಂಬಕ್ಕೆ ಕುಂದರ್ಸಿದ್ರಿ. ನಾವು ಇನ್ನು ಉಡಿ ತುಂಬಿಕೊಂಡು ಮನೆಗೆ ಹೋಗ್ಬೇಕು. ಎಲ್ಲ ಹಬ್ಬ ಚಂದ ಐತ್ರಿ, ಪ್ರೊಸೆಸ್ ಎಲ್ಲ ನೀಟ್ ಅನ್ನಿಸ್ತು, ಭಾಳ ಖುಷಿ ಆಯ್ತು. ನೆಕ್ಸ್ಟ್ ನಾವು ಮನೆಗೆ ಬಂದು ಉಡಿ ತುಂಬ ಸಾಮಾನು ಎಡೆ ಅದೆಲ್ಲ ಮನೆ ಒಳಗಿಟ್ಟು Siri ಪಪ್ಪನೂ ಸ್ನಾನ ಮಾಡಿ ರೆಡಿಯಾಗಿದ್ರಿ. ಅವ್ರನ್ನ ಕರ್ಕೊಂಡು ಎಲ್ಲ ದೇವರಿಗೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಫಸ್ಟಿಗೆ ಯಲ್ಲಮ್ಮನ ಗುಡಿಗೆ ಬಂದ್ವಿ ರೀ. ಇಲ್ಲೇ ತೇರು ಇರ್ತೈತ್ರಿ ಇವತ್ತು, ಅದು ನೈಟ್ ಇರ್ತೈತ್ರಿ, ಹನ್ನೊಂದು ಗಂಟೆ ಮೇಲೆ ಇರ್ತೈತಿ. ಅಂದರೆ ಎಲ್ಲರದು ಬನ್ನಿ ಕೊಡೋದು ಮುಗಿದಾದ್ಮೇಲೆ ತೇರು ಇರ್ತೈತ್ರಿ. ಚಂದ ಮಾಡ್ತಾರೆ ರೀ, ಭಾಳ ಚಂದ ಮಾಡಿರ್ತಾರೆ. ಎಲ್ಲರೂ ಬನ್ನಿ ಕೊಡೋದು ಮುಗಿಸ್ಕೊಂಡು ಇಲ್ಲೇ ಎಲ್ಲರೂ ಸೇರ್ತಾರೆ. ಚಂದ ಭಾಳ ಚಂದ ಆಗ್ತೈತ್ರಿ. ಇವಳ ನೋಡ್ರಿ ದೇವಿ, ಯಲ್ಲಮ್ಮ ದೇವಿ, ಆ ಹೂವಿಲೆ ಡೆಕೋರೇಷನ್, ದೇವರ ಅಲಂಕಾರ ಆಗಲಿ ಎಲ್ಲ ಭಾಳ ಚಂದಾಗಿತ್ತು. ಈ ದೇವ್ರ ದರ್ಶನನೂ ತೊಗೊಂಡು ಈಗ ನಾನು ನೆಕ್ಸ್ಟ್ ಎಲ್ಲ ದೇವರಿಗೂ ಹೋಗ್ಬೇಕ್ರಿ. ಆಮೇಲೆ ಇಲ್ಲೇ ಭಾಳ ರಶ್ ಆಗಿಬಿಡ್ತೈತ್ರಿ. ಆಮೇಲೆ ಹಳ್ಳೀರು ಅದೆಲ್ಲ ಬರ್ತಾರೆ. ನಾವು ಹಂಗಾಗಿ ಈ ದೇವ್ರಿಗೆ ಫಸ್ಟ್ ಹೋಗಿ ಆಮೇಲೆ ಬೇರೆ ಕಡೆಗೆ ಹೋಗೋಣ ಅಂದ್ಕೊಂಡು ಇಲ್ಲಿಗೆ ಫಸ್ಟ್ ಬಂದ್ವಿ.
ಎಲ್ಲ ದೇವ್ರಿಗೂ ಹೋಗಿ ಬಂದು ಸಾಯ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಾಯಂಕಾಲ ಬನ್ನಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ನೀವು ಬನ್ನಿ ಕೊಟ್ಟು ಬನ್ನಿ ತೊಗೊಂಡು ಚೆನ್ನಾಗಿರೋಣ ಅನ್ಕೊತ ಬನ್ನಿ ಕೊಡೋದನ್ನು ಸ್ಟಾರ್ಟ್ ಮಾಡಿದ್ವಿ ರೀ. ಸಿರಿನೂ ಸಿರಿ ಪಪ್ಪಾಗ ಬನ್ನಿ ಕೊಟ್ಲು. ಮಕ್ಕಳು ನೋಡ್ರಿ ಎಲ್ಲ ಎಷ್ಟು ಕ್ಯೂಟಾಗಿ ಚೆಂದಾಗಿ ರೆಡಿಯಾಗಿ ಬಂದಾರ. ಆಮೇಲೆ ಅವರೆಲ್ಲರೂ ಮನೆಗೂ ಹೋಗೋಗಿ ಅವ್ರ ಅವ್ರ ಪ್ಯಾಕಿಂಗ್ ನೋಡ್ರಿ ಎಷ್ಟು ನೀಟ್ ಐತಿ ಇವ್ರ ಪ್ಯಾಕಿಂಗ್ ನೋಡ್ರಿ. ಎಲ್ಲರೂ ಚಂದ ರೆಡಿಯಾಗಿದ್ದರು. ನಾವು ಸಣ್ಣವ್ರಿದ್ದಾಗ ಈ ಥರನ ಪ್ಯಾಕ್ ಮಾಡ್ತಿದ್ವಿ ರೀ. ಮಕ್ಕಳು ಅಂದ್ರನ ಚಂದ ರೀ. ಇವರಿಬ್ಬರು ನನ್ನ ಸೊಸೆಯಂದಿರು. ಇವಳು ಸಣ್ಣವಳು, ಇವಳು ದೊಡ್ಡವಳು ರೀ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.